Hi friends, welcome back to Arathi Home Kitchen channel. ಇವತ್ತು ನಾನು ಎರಡು ರೀತಿಯ ಸ್ವೀಟ್ ರೆಸಿಪಿನ ಶೇರ್ ಮಾಡಿದ್ದೀನಿ. ಅದರಲ್ಲಿ ಮೊದಲನೇದಾಗಿ kheer recipe ಅಂತಾರಲ್ಲ, rice kheer recipe ನ ಶೇರ್ ಮಾಡಿದ್ದೀನಿ. ಇದು ತುಂಬಾ ಈಸಿಯಾಗಿ ಬೇಗನೆ ಮಾಡ್ಬೋದಂತಹ kheer recipe ಆಗಿದೆ ಮಾಡಿದ್ದೀನಿ. ಇದಕ್ಕೆ ಮೊದಲನೇದಾಗಿ ಒಂದು ಬೌಲಲ್ಲಿ ನಾನು ಒಂದು ಬೌಲಷ್ಟು ಈ ಸಣ್ಣ ರೈಸ್ ಬರುತ್ತಲ್ಲ, ಈ ತರ ಸಣ್ಣ ಅಕ್ಕಿನ, ಸಣ್ಣದಾದಂತ ಅಕ್ಕಿ ಅಥವಾ ಸೋನು ಮಸೂರಿ ಅಕ್ಕಿ ಅದು ತಗೊಳ್ಬೋದು. ನಾನು ಈ ಅಕ್ಕಿನ ತಗೊಂಡಿದ್ದೀನಿ. ಒಂದ್ ಬೌಲಷ್ಟು ಅಕ್ಕಿನ ಇದನ್ನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಒಂದೆರಡು ನೀರಲ್ಲಿ ಇದನ್ನ ಚೆನ್ನಾಗಿ ತೊಳ್ಕೊಳ್ಬೇಕು. ಈ ಸಣ್ಣದಾಗಿರುವಂತಹ ಅಕ್ಕಿಗಳು ತಗೊಂಡ್ರೆ ಏನಾಗ್ತದೆ, ಇದರ ಸ್ಟ್ಯಾಚಸ್ ಚೆನ್ನಾಗಿರುತ್ತೆ, ಇದು ಬೇಗ ಬೇಯುತ್ತೆ ಮತ್ತು ಇದು ತಿನ್ಲಿಕ್ಕೂ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳ ಬರುತ್ತೆ. ಹಾಗೆ ನಾನು ಇದನ್ನ ಒಂದು 20 ನಿಮಿಷವರೆಗೆ ನೆನೆಸಿಟ್ಟಿದ್ದೀನಿ. ನೆನೆಸಿ ನಂತರ ಗಾಳಿಸ್ಕೊಳ್ಬೇಕು. ಈ ರೀತಿ ಅಕ್ಕಿ ಗಾಳಿಸ್ಕೊಂಡ ನಂತರ ಒಂದು ಬಾಣ್ಲಿನ ಇಟ್ಟು ಅದರಲ್ಲಿ ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ದೀನಿ. ಅದಕ್ಕೆ ನಾನು ಈ ಅಕ್ಕಿನೆಲ್ಲ ನೆನೆಸಿಟ್ಟಿದ್ನಲ್ಲ, ಅಕ್ಕಿನೆಲ್ಲ ಚೆನ್ನಾಗಿ ಹಾಕಿ ಒಂದ್ 2 ನಿಮಿಷದಿಂದ 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನ ಹುರ್ಕೊಳ್ಬೇಕು. ಹೀಗೆ ತುಪ್ಪನ ಹಾಕಿರೋದ್ರಿಂದ ಅಕ್ಕಿ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಅಕ್ಕಿ ಬಿಡುಗಲಾಗಿ ಚೆನ್ನಾಗಿ ಅರಳು ಬರುತ್ತದೆ ಖೀರ್ ಮಾಡುವಾಗ. ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಈ ರೀತಿ ಹುರ್ಕೊಳ್ಬೇಕು. ಹೀಗೆ ಹುರ್ಕೊಂಡ ನಂತರ ನಾವು ಇನ್ನೊಂದ್ ಕಡೆಯಲ್ಲಿ ಹುರ್ಕೊಂಡು ಕೆಳಗಿಳಿಸಬೇಕು. ಇನ್ನೊಂದ್ ಕಡೆಯಲ್ಲಿ ನಾನು ಒಂದು ಬಾಣ್ಲಿ ಇಟ್ಟು ಅದರ ಒಂದು ಅರ್ಧ ಲೀಟರ್ ಅಷ್ಟು ನಾನು ಹಾಲು ಹಾಕಿದ್ದೀನಿ. ಈ ಹಾಲು ಕುದಿ ಬರುವವರೆಗೆ ನಾನು ಇನ್ನೊಂದು ಬೌಲಲ್ಲಿ ನಾನು ಮತ್ತೊಂದು ಒಗ್ಗರಣೆ ಪಾತ್ರದಲ್ಲಿ ನಾನು 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ಗಳಾದಂತಹ ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಮೊದಲು ಚೆನ್ನಾಗಿ ಹುರ್ಕೊಂಡು ಬಾದಾಮಿ, ಪಿಸ್ತಾ, ಗೋಡಂಬಿ ಇದನ್ನೆಲ್ಲ ನಂತರ ಹಾಕ್ತಾ ಇದ್ದೀನಿ. ಇದನ್ನ ಈ ರೀತಿ ಕಾಯಿ ಹಾಕೋದ್ರಿಂದ ಖೀರ್ ತಿನ್ನುವಾಗ ಬಾಯಿಗೆಲ್ಲ ಸಿಗೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕಾಗಿ ನಾನು ಮೊದಲು ಕಾಯಿನ ಹಾಕ್ತೀನಿ. ಕಾಯಿನ ಸಣ್ಣ ಸಣ್ಣಗೆ ಕಟ್ ಮಾಡಿಟ್ಕೊಂಡು ನಂತರ ಗೋಡಂಬಿ ಹಾಕ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಡ್ರೈ ಫ್ರೂಟ್ಸ್ ನ ಹಾಕ್ಬೇಕು. ಗೋಡಂಬಿ, ದ್ರಾಕ್ಷಿ, ಬಾದಾಮು, ಪಿಸ್ತಾ, ನಿಮ್ಮ ಮನೇಲಿ ಯಾವ ಡ್ರೈ ಫ್ರೂಟ್ಸ್ ಅದನ್ನೆಲ್ಲ ಹಾಕಿ ಹುರ್ಕೊಳ್ಬೇಕು. ನೋಡಿ, ಈಗ ಏನ್ ಮಾಡ್ತಾ ಇದ್ದೇನೆ, ಹಾಲು ಕಾದ ನಂತರ ನಾನು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ತಕ್ಕೊಂಡು ಅದಕ್ಕೆ ನಾನು ಕೇಸರಿ ದಳಗಳನ್ನ ಹಾಕಿ ಒಂದೆರಡು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ನಂತರ ಈಗ ಹಾಲು ಚೆನ್ನಾಗಿ ಕುದಿ ಬಂದಿದೆ. ಈ ರೀತಿ ಹಾಲು ದಪ್ಪ ಆಗ್ಬೇಕು. ಹಾಲು ದಪ್ಪ ಆಗಿದ ನಂತರ ನಾವೇನ್ ಮಾಡ್ಬೇಕು, ನಾವು ಹುರಿದಿಟ್ಟಿದೀವಲ್ಲ ಅಕ್ಕಿನೆಲ್ಲ ಹಾಕ್ತಾ ಇದ್ದೀನಿ. ಈ ಅಕ್ಕಿನ ಅಷ್ಟನ್ನು ಹಾಕ್ತಾ ಇಲ್ಲ, ಒಂದೆರಡು ಟೇಬಲ್ ಸ್ಪೂನ್ ನಾನು ಮೊದ್ಲೇ ತೆಗೆದಿಟ್ಕೊಂಡಿದ್ದೆ. ಬಾಕಿ ಉಳಿದ ಅಕ್ಕಿನೆಲ್ಲ ಇದಕ್ಕೆ ಈಗ ಹಾಕಿ ಇದನ್ನ ಬೇಯ್ಲಿಕ್ಕೆ ಬಿಡ್ತಾ ಇದ್ದೀನಿ. ಸಣ್ಣ ಉರಿಲಿ ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದು ಬೇಗ ಬೆಂದು ಹೋಗುತ್ತೆ, ಯಾಕಂದ್ರೆ ನಾವು ನೆನ್ಸಿಟ್ಟಿರೋದ್ರಿಂದ ಇದಕ್ಕೇನು ಹೆಚ್ಚಿಗೆ ಏನ್ ಟೈಮ್ ಬೇಡ, ಬೇಗನೆ ಬೆಂದು ಹೋಗುತ್ತೆ. ನೋಡಿ, ಈಗ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಮೊದಲೇ ತೆಗೆದಿಟ್ಟಿದ್ದೀನಿ ಹುರಿದಿಟ್ಟು. ನಂತರ ಒಂದು ಅರ್ಧ ಬೌಲ್ ಅಷ್ಟು ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ನಂತರ ಒಂದ್ ಸ್ವಲ್ಪ ಹಾಲನ್ನ, ತಣದ ಹಾಲನ್ನ ಹಾಕ್ತೀನಿ. ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದೀಗ ಕಂಡೆನ್ಸ್ ಮಿಲ್ಕ್ ತರ ರೆಡಿಯಾಗಿದೆ. ಇದನ್ನ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಈ ರೀತಿ ಕಂಡೆನ್ಸ್ ಮಿಲ್ಕ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಲಿಗೆ ಡೈರೆಕ್ಟ್ ಸಕ್ಕರೆ ಹಾಕ್ರೆ ಹಾಲು ಮತ್ತೆ ತೆಳು ಆಗುತ್ತೆ. ಆದ್ರೆ ಈ ರೀತಿ ಮಾಡಿ ಹಾಕೋದ್ರಿಂದ ಇದು ಚೆನ್ನಾಗಿ ಒಂದೇ ಸಲ ಎಲ್ಲ ಕರಗಿರೋದ್ರಿಂದ ಚೆನ್ನಾಗಿ ಬೇಗನೆ ಆಗುತ್ತೆ ಖೀರ್. ಅದಕ್ಕಾಗಿ ಈ ರೀತಿ ಮಾಡಿ ಹಾಕ್ಬೇಕು. ಈ ರೀತಿ ಕಂಡೆನ್ಸ್ ಮಿಲ್ಕ್ ತಯಾರಾಗಿರೋದ್ರಿಂದ ಇದನ್ನ ಹಾಕಿ ನಾವು ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಲಿ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಂತರ ನಾವು ನೀರು ಹಾಲಲ್ಲಿ ಹಾಕಿಟ್ಟಿವಲ್ಲ ಆ ಕೇಸರ್ನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ನಂತರ ಒಂದು 5ರಿಂದ 6 ನಾನು ಏಲಕ್ಕಿನ ಕುಟ್ಟಿದ್ದೀನಿ ಹಾಕಿದ್ದೀನಿ. ಅದನ್ನ ಹಾಕಿ ಮತ್ತೆ ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಕಲ್ಸ್ಕೊಂಡು ಸಣ್ಣ ಉರಿಲಿ ಇದನ್ನ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ದಪ್ಪ ಆಗಿದೆ ಖೀರು. ಈಗ ನೋಡಿ ರೆಡಿ ಆಗಿದೆ. ಈ ರೀತಿ ದಪ್ಪ ಆಗಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ನಾನು ಸೌಂಟ್ ಹಿಂಗಾಗದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಖೀರ್ ಏನಾಗುತ್ತೆ ಹರಳ ಹರಳಾಗಿ ರೆಡಿಯಾಗಿದೆ. ಈಗ ನಮ್ಮ ಖೀರು ರೆಡಿಯಾಗಿದೆ. ಅಕ್ಕಿಯಿಂದ ಮಾಡಿದಂಥ kheer recipe ತುಂಬಾ ಚೆನ್ನಾಗಿ ಬಂದಿದೆ. ಈಗ ಲಾಸ್ಟಿಗೆ ನಾನೇನ್ ಮಾಡ್ತಾ ಇದ್ದೀನಿ, ನಾವು ಹುರಿದಿಟ್ಟುಕೊಂಡಿದ್ದೀವಲ್ಲ ತುಪ್ಪದಲ್ಲಿ ಆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಒಂದ್ ಸ್ವಲ್ಪ ಹಾಕ್ತಾ ಇದ್ದೀನಿ. ನಂತರ ನಾನೀಗ ಇನ್ನೊಂದು ಬೌಲಿಗೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ಈ ತರ ನಾನು ಬಿಸಿ ಬಿಸಿಯಾಗಿರುವಂತಹ ಅಕ್ಕಿ kheer ರೆಸಿಪಿನ ರೆಡಿ ಮಾಡಿದ್ದೀನಿ. ನಂತರ ಲಾಸ್ಟಿಗೆ ಇದಕ್ಕೆ ಉಳಿದಂತ ಡ್ರೈ ಫ್ರೂಟ್ಸ್ಗಳಾದಂಥ ಗೋಡಂಬಿ, ಪಿಸ್ತಾ, ಬಾದಾಮ್ನ ಹಾಕ್ತಾ ಇದ್ದೀನಿ. ನೋಡಿ, ನನ್ನ kheer recipe ರೆಡಿಯಾಗಿದೆ. ಈಸಿಯಾಗಿ ಪಟಾಪಟ್ ಅಂತಹ ಆಗುವಂತ ರೆಸಿಪಿ ಇದು. ಈಗ ನೆಕ್ಸ್ಟ್ ಆಗಿ ನಾವು ಇವತ್ತು ಮೈಸೂರ್ ಪಾಕ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಪೇಟೆಗಳಲ್ಲಿ, ಬೇಕರಿಗಳಲ್ಲಿ ಸಿಗುವಂತಹ ಮೈಸೂರ್ ಪಾಕ್ನ ಮನೆಯಲ್ಲೇ ಮಾಡಬಹುದು. ಈಸಿಯಾಗಿ ತುಂಬಾ ಸುಲಭವಾಗಿ 10 ನಿಮಿಷದಲ್ಲಿ ರೆಡಿ ಆಗುವಂತ ರೆಸಿಪಿ ಇದು. ಮೊದಲನೇದಾಗಿ ಇದಕ್ಕೆ ಬೇಕಾದಂತ ಸಾಮಗ್ರಿ ಕೇವಲ 3. 1 ಬೌಲಷ್ಟು ಕಡಲೆ ಹಿಟ್ಟು, 1 ಬೌಲಷ್ಟು ಸಕ್ಕರೆ, 1 ಬೌಲಷ್ಟು ತುಪ್ಪ ಮತ್ತು ತೆಂಗಿನೆಣ್ಣೆನ ಉಪಯೋಗಿಸೋದು. ಮೊದಲು 1 ಬೌಲಷ್ಟನ್ನ ಕಡಲೆ ಹಿಟ್ಟನ್ನ ಏನ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಒಂದ್ ಬಾಣ್ಲಿಗೆ ಹಾಕಿ ಹುರ್ಕೊಳ್ತೀನಿ. ಕಡಲೆ ಹಿಟ್ಟಿನ ಹಸಿ ಅಂಶ ಹೋಗುವವರೆಗೆ ಇದನ್ನ ಹುರ್ಕೊಳ್ಬೇಕು. ಒಂದ್ 2ರಿಂದ 3 ನಿಮಿಷ ಸಣ್ಣ ಉರಿಲಿ ಇಟ್ಕೊಂಡು ಇದನ್ನ ಹುರ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಹುರ್ಕೊಳ್ಳುವಾಗ ಸ್ವಲ್ಪ ಗಮನ ಕೊಡ್ಬೇಕು, ಕರಟದೆ ಇರುವಾಗೆ. ನಂತರ ಇದಕ್ಕೆ ಹುರಿದ ನಂತರ ಇನ್ನೊಂದು ಪಾತ್ರೆ ಹಾಕ್ಬೇಕು. ನಂತರ ಅದೇ ಬಾಣ್ಲಿಗೆ ನಾನು 1.5 ಬೌಲಷ್ಟು ನಾನು ಸಕ್ಕರೆನ ತಗೊಂಡಿದ್ದೀನಿ. ಆ ಸಕ್ಕರೆನ ಹಾಕಿ ನಂತರ ಒಂದು ಅರ್ಧ ಬೌಲಷ್ಟು ನಾನು ನೀರ್ ಹಾಕ್ತಾ ಇದ್ದೀನಿ. ನೀರ್ ಹಾಕಿ ಇದನ್ನ ಸಣ್ಣ ಉರಿಲಿ ಇಟ್ಟುಕೊಂಡು ಇದನ್ನ ಕರ್ಸ್ಕೊಳ್ಬೇಕು. ಇದು ಕರಗುವವರೆಗೆ ನಾವು ಇನ್ನೊಂದ್ ಕಡೆ ಏನ್ ಮಾಡ್ಕೊಳ್ಳುವ ಅಂತ ಹೇಳಿದ್ರೆ, ನಾನು 1 ಬೌಲಷ್ಟು ನಾನು ಏನ್ ಮಾಡ್ತಾ ಇದ್ದೀನಿ, ಯಾವ ಕಪ್ಪಲ್ಲಿ ಸಕ್ಕರೆ ತಗೊಂಡಿದ್ದೋ ಅದೇ ಕಪ್ಪಲ್ಲಿ 1 ಬೌಲಷ್ಟು ತುಪ್ಪ ಮತ್ತೆ ಎಣ್ಣೆನ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ನಾನು ತೆಂಗಿನೆಣ್ಣೆ ಮತ್ತೆ ತುಪ್ಪ ತಗೊಂಡಿದ್ದೀನಿ. ಇದನ್ನ ಏನ್ ಮಾಡ್ತಾ ಇದ್ದೀನಿ, ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಸಣ್ಣ ಉರಿಲಿ ಇದನ್ನ ಒಂಚೂರು ಬಿಸಿ ಮಾಡ್ತಾ ಇದ್ದೀನಿ. ನಂತರ ಈ ರೀತಿ ತುಪ್ಪ ಕರಗಬೇಕು. ಚೆನ್ನಾಗಿ ತುಪ್ಪ ಕರಗುವವರೆಗೆ ನಾವೇನ್ ಮಾಡ್ಬೇಕು, ಒಂದ್ ಸ್ವಲ್ಪ ಎಣ್ಣೆನ ಇನ್ನೊಂದು ಈ ರೀತಿ ಪಾತ್ರೆಗೆ ಹಾಕಿ ನಂತರ ಚೆನ್ನಾಗಿ ಸವರ್ಕೊಳ್ಬೇಕು. ನಾವು ಈ ಸ್ವೀಟ್ ಮಾಡಿದಂತ ಸ್ವೀಟ್ ಅನ್ನು ಮೈಸೂರು ಪಾಕನ ಅದಕ್ಕೆ ಹಾಕ್ಲಿಕ್ಕೋಸ್ಕರ. ನೋಡಿ, ಸಕ್ಕರೆ ಈಗ ಈ ರೀತಿ ನೊರೆ ಬಂದಿದೆ. ಒಂದ್ ಎಳೆಯಷ್ಟು ಪಾಕ ದಪ್ಪ ಆದ್ರೆ ಸಾಕು. ಈ ರೀತಿ ಒಂದ್ ಎಳೆ ಬಿಡ್ಬೇಕು. ಈ ರೀತಿ ದಪ್ಪ ಆಗ್ಬೇಕು, ಈ ರೀತಿ ಅಂಟುಕೊಳ್ಬೇಕು. ಅಷ್ಟಾದ್ರೆ ಸಾಕು. ಈಗ ಈ ರೀತಿ ಆಗುವವರೆಗೆ ಕಾಯ್ಬೇಕು. ನಮ್ಮ ನೋಡಿ ಈಗ ಅಂಟ್ತಾ ಇದೆ, ಈ ರೀತಿ ಅಂಟಬೇಕು. ಈಗ ಒಂದೇಳೆ ಆಗಿದೆ ಅಂತ ಅರ್ಥ, ಪಾಕ ರೆಡಿ ಆಗಿದೆ, ಸಕ್ಕರೆ ಪಾಕ. ಈಗ ಅದಕ್ಕೆ ನಾವು ನಿಧಾನವಾಗಿ ಏನ್ ಮಾಡ್ಬೇಕು, ಕಡ್ಲೆನ ನಾವು ಹುರಿದಿಟ್ಕೊಂಡಿದ್ವಲ್ಲ ಆ ಕಡ್ಲೆನ ಸ್ವಲ್ಪ ಹಾಕಿ ಹೀಗೆ ಸೌಟಲ್ಲಿ ತಿರ್ಸ್ತಾ ಇರ್ಬೇಕು. ಗಂಟು ಕಟ್ಕೊಳ್ದೇ ಇರೋ ಹಾಗೆ ನಿಧಾನವಾಗಿ ಹಾಕೊಳ್ಬೇಕು. ಈಗ ಹಾಕಿ ಈಗ ಚೆನ್ನಾಗಿ ಇದನ್ನ ಕಲ್ಸ್ಕೊಳ್ಬೇಕು. ಕೈನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನಿಧಾನವಾಗಿ ಈ ರೀತಿ ಪಾಕನ ಕಲ್ಸ್ಕೊಳ್ತಾ ಸಕ್ಕರೆ ಹಿಟ್ಟಿನಲ್ಲಿ ಸಕ್ಕರೆ ಅನ್ನೋದು ಕಡಲೆ ಹಿಟ್ಟಿನ ಪಾಕದಲ್ಲಿ ಈ ರೀತಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಗುಳಿಗೆ ಆಗದೆ ಇರೋ ನೋಡ್ಕೊಳ್ಬೇಕು. ನಿಧಾನವಾಗಿ ಇದನ್ನ ಕಲ್ಸ್ಕೊಳ್ಬೇಕು. ನಂತರ ನಾವು ಮಾಡಿಟ್ಟಿದ್ದೇವಲ್ಲ ಎಣ್ಣೆಯ ಮತ್ತೆ ತುಪ್ಪನ, ಅದನ್ನ ಸ್ವಲ್ಪನೇ ಹಾಕೊಳ್ಬೇಕು. ಒಂದೇ ಸಲ ಹಾಕೊಳ್ಬಾರ್ದು, ಸ್ವಲ್ಪನೇ ಹಾಕೊಂಡು ಈ ರೀತಿ ತಿರ್ಸ್ಕೊಳ್ತಾ ಇರ್ಬೇಕು. ಹೀಗೆ ನಿಧಾನವಾಗಿ ಒಂದೊಂದು ಚೂರು ಚೂರು ಹಾಕೊಂಡು ಹೀಗೆ ಕಲ್ಸ್ಕೊಳ್ತಾ ಇರ್ಬೇಕು. ಅಷ್ಟು ಈ ಒಂದು ಬೌಲಷ್ಟು ನಾವು ಮಾಡಿದ್ವಲ್ಲ ಅಷ್ಟು ಸಕ್ಕರೆ ಪಾಕ ಹೇಗೆ ಮಾಡಿಟ್ಟುಕೊಂಡಿದ್ದೀವೋ ಹಾಗೆಯೇ ನಾವು ಎಣ್ಣೆನೂ ನಿಧಾನವಾಗಿ ಎಣ್ಣೆ ಮತ್ತು ತುಪ್ಪನ ಹಾಕಿ ಈ ರೀತಿ ಕಲ್ಸ್ಕೊಳ್ಬೇಕು. ಎಣ್ಣೆ ತುಪ್ಪದಿಂದಲೇ ಮಾಡ್ಬೋದಲ್ಲ ಅಂತ ತುಪ್ಪ ಹಾಕಿದ್ರೆ, ಬರೀ ತುಪ್ಪ ಹಾಕಿ ಮಾಡಿದ್ರೆ ಮೆದುವಾಗುತ್ತೆ. ಸಕ್ಕರೆಗೆ ಎಣ್ಣೆ ಹಾಕೋದ್ರಿಂದ ಇದು ಚೆನ್ನಾಗಿ ಹರಳ ಹರಳ ಬರುತ್ತೆ. ನಂತರ ನಾನು ಒಂದ್ ಸ್ವಲ್ಪ ಒಂದ್ 5ರಿಂದ 6 ಏಲಕ್ಕಿನ ಕೊಟ್ಟಿಟ್ಟಿದ್ದೀನಿ, ಅದನ್ನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡು ಮತ್ತೆ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಕಲ್ಸ್ಕೊಂಡು ನೋಡಿ ಈಗ ಇದು ರೆಡಿ ಆಗಿದೆ. ನಾವು ಎಣ್ಣೆಗೆ ಸವರಿಟ್ಟಿದ್ದೀವಲ್ಲ ಆ ಪಾತ್ರಕ್ಕೆ ಈ ರೀತಿ ಹಾಕಿ ನಂತರ ಸೆಟ್ ಮಾಡ್ಕೊಳ್ಬೇಕು. ಈ ರೀತಿ ಸೆಟ್ ಮಾಡ್ಕೊಂಡ ನಂತರ ನಾವು ಇದನ್ನ ಕಟ್ ಮಾಡ್ಬೇಕು. ಬಿಸಿ ಇದ್ದವಾಗೆ ಕಟ್ ಮಾಡ್ಕೊಳ್ಬೇಕು, ಇಲ್ಲದೆ ಇದ್ರೆ ಅದು ತುಂಡಾಗುತ್ತೆ. ಅದಕ್ಕೆ ಮೊದಲು ಚೂರಿಯಿಂದ ನಿಧಾನವಾಗಿ ನಾವು ಮೈಸೂರು ಪಾಕನ ಯಾವ ರೀತಿ ಕಟ್ ಮಾಡ್ಕೊಳ್ತೀವಿ ಅದೇ ರೀತಿ ಉದ್ದುದ್ದ ಕಟ್ ಮಾಡ್ಕೊಳ್ಬೇಕು. ನಿಧಾನವಾಗಿ ಕಟ್ ಮಾಡ್ಕೊಳ್ಬೇಕು. ಬಿಸಿ ಇರುವಾಗಲೇ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೀಗೆ ನಾನು ಈಗ ಸ್ಕ್ವೇರ್ ಉಲ್ಟಾ ಈ ರೀತಿ ಉದ್ದ ಮತ್ತು ಅಗಲ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ರೀತಿ ಬೇಕೋ ಆ ರೀತಿ ಇದನ್ನ ಕಟ್ ಮಾಡ್ಕೊಳ್ಬೋದು. ಆದ್ರೆ ಮೈಸೂರು ಪಾಕ್ ಯಾವಾಗಲೂ ಇದೇ ರೀತಿ ಕಟ್ ಮಾಡ್ಕೊಳ್ಳೋದು. ನಾನು ಈ ರೀತಿನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಒಂದು 20 ನಿಮಿಷ ಬಿಟ್ಟು, 20ರಿಂದ 30 ನಿಮಿಷ ಬಿಟ್ಟು ನೋಡಿದಾಗ ಈಗ ಇದು ಗಟ್ಟಿಯಾಗಿರುತ್ತೆ. ನೋಡಿ ಯಾವ ರೀತಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಮಾರ್ಕೆಟಲ್ಲಿ ಸಿಗೋ ಹಾಗೆಯೇ ಚೆನ್ನಾಗಿ ಬಂದಿದೆ. ಎಷ್ಟೊಂದು ಗಟ್ಟಿಯಾಗಿದೆ ನೋಡಿ. ಈ ರೀತಿ ನಾವು ಬೇಕರಿಯಲ್ಲಿ ಯಾವ ರೀತಿ ಸಿಗುತ್ತೋ ಅದೇ ರೀತಿಯಲ್ಲಿ ಈಗ ನಾವು ಮೈಸೂರು ಪಾಕನ್ನ ರೆಡಿ ಮಾಡಿಟ್ಟಿದ್ದೀವಿ ನೋಡಿ. ಮನೆಯಲ್ಲಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹೆಲ್ತಿ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.